ಅಲ್ಲಪ್ಪ, ನಾವು ಕಟ್ಟಿಸ್ತೀವಿ ಅದನ್ನ.
ಸರ್
ಅದನ್ನ ಏನ್ ಪ್ರೊಸೀಜರ್ ಇದೆ ಅದ್ರ ಪ್ರಕಾರ ಕಟ್ಟಿಸ್ತೀನಿ ಬಿಡಿ.
ಟೋಟಲಿ ಎರಡು ಲಕ್ಷದ ಟೋಟಲಿ ಎರಡು ಲಕ್ಷದ ಎಂಬತ್ತು ಸಾವಿರದ ನಾನ್ನೂರು ಚಿಲ್ಲರೆ.
ನಾನು ಪ್ರೊಸೀಜರ್ ಅವ್ರು ಕಟ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಏನ್ ಆಕ್ಷನ್ ಮಾಡ್ಬೇಕು ಅದನ್ನ ನಾನು ಮಾಡ್ತೀನಿ, ಆಗ್ಬೋದಲ್ವಾ?
ಅಲ್ಲ ಸರ್, ಸರ್ ನರೇಗಾದಲ್ಲಿ ಎ ಡಿ ಅವರು ಅನುಷ್ಠಾನಾಧಿಕಾರಿ ಅವರಿಗೆ ಇದಾಕಿಲ್ಲ, ಪೆನಾಲ್ಟಿ ಹಾಕಿಲ್ಲ ಅವರಿಗೆ.
ಬೇರೆ ಆದೇಶ ಮಾಡಿರೋದನ್ನ ಬೇರೆ ಆದೇಶ ಮಾಡೋದನ್ನ ನನ್ನನ್ನು ಕೇಳೋ ನಾನು ಮಾಡಕ್ ಬರಲ್ಲ.
ಅಲ್ಲಲ್ಲ ಅಲ್ಲ, ಅನುಷ್ಠಾನಾಧಿಕಾರಿ ಅವರೇ ತಾನೆ?
ಮೇಲೆ ಕೇಳಿ, ಯಾರು ಕೆಲಸ ಮಾಡಿರ್ತಾರೆ ಅವರು ಬರ್ತದೆ ಹೊರತು ಅನುಷ್ಠಾನಾಧಿಕಾರಿಗಳು ಬಂದು ಪಿ ಡಿ ಒ ಇರ್ತಾರೆ.
ಅವ್ರು ಚೆಕ್ ಒಬ್ಬರ ಮೇಲೆ ಹಾಕ್ಬಿಟ್ರೆ ಅಲ್ಲ,
ಕೇಳಿ, ಚೆಕ್ ಮೆಜರ್ಮೆಂಟ್ ಇರ್ತದೆ, ಚೆಕ್ ಮೆಜರ್ಮೆಂಟ್ ಅಲ್ಲಿ ಕ್ವಾಲಿಟಿ ನಾನು ನೋಡೋಣ ಬಿಡಿ, ಅದನ್ನ ಎನ್ಕ್ವೈರಿ ಮಾಡ್ಕೊಂಡು ಅದನ್ನ ಅವ್ರು
ಚೆಕ್ ಮೇಲೆ ಮಾಡಿದ್ರೆ ಇವ್ರು ಹೆಂಗ್ ಪೇಮೆಂಟ್ ಮಾಡಿದ್ರು?
ದಾ-
ಚೆಕ್ ಪೇಮೆಂಟ್ ಮಾಡಿರೋದು
ಕೊಟ್ಟಿರೋದು ಒಂಬತ್ತು ನಾನು ಮಾಡಕ್ ಬರಲ್ಲ ಅದನ್ನ.
ಆಮೇಲೆ ದಾನಮ್ಮದು ಮೇಡಮ್ ನೋಡಿ ಮೇಡಮ್, ದಾನಮ್ಮದು ಜಿಲ್ಲಾ ಪಂಚಾಯತಿಗೆ ಯಾಕೆ ಡಾಕ್ಯುಮೆಂಟ್ ಹೋಗಿಲ್ಲ ನಮ್ಗೆ ಗೊತ್ತಿಲ್ಲ.
ಎ ಡಿ ಅನುಷ್ಠಾನಾಧಿಕಾರಿ ನೀವ್ ಯಾಕೆ ನೋಡಿಲ್ಲ ಸರ್?
ನಾನು ಕಳ್ಸಿ ತರಿಸ್ತೀನಿ,
ಅಲ್ಲ ಸರ್,
ಇನ್ನ ಇನ್ ಐದ್ ದಿನದಲ್ಲಿ ಅದು ಆಗ್ಬೇಕು.
ಅದು ಆಗ್ಬೇಕು ಫಸ್ಟ್ ಅದು
ತರ್ಸ್ಕೊಡಿ.
ನೀವ್ ಯಾಕೆ
ಮಾಡ್ತಾರೆ.
ಅವರಿಗೆ ತಮ್ಮ
ಬರ್ಕೊಳ್ರನಮ್ಮ,
ಮೇಲ್ಮನವಿ ಹೋದಾಗ ಅವ್ರಿಗೆ ಹೆಂಗ್
ತಮ್ಮ ಇಂಪ್ರೆಷನ್ ಕೊಡ್ಬೇಕು.
ನೋಡೋಣ ಬಿಡಮ್ಮ, ನಾನು ಫಸ್ಟ್ ನೋಡೋಣ ಬಿಡಮ್ಮ,
ಹೆಚ್ಚುವರಿ ಸಿಬ್ಬಂದಿ ತೆಗಿತೀನಿ ಅಂತೀರಾ
ಅಲ್ಲ ಸರ್, ಸರ್ ಇಷ್ಟಕ್ಕೊಂದು ನರೇಗಾ ಆಯ್ತಲ್ಲ, ನೀವ್ ಯಾಕೆ ನೋಡಿಲ್ಲ?
ನೀವು ಸುಮ್ಮನೆ.
ನೀವ್ ಯಾಕೆ ಇಲ್ಲ ವಿಸಿಟ್ ಮಾಡಿಲ್ಲ?
ಅವ್ರು ಹೆಚ್ಚುವರಿ ಸಿಬ್ಬಂದಿ ಹೆಂಗ್
ಯಾವ್ದನ್ನ
ಸೈಟ್ ಸೈಟ್ ಯಾಕೆ ವಿಸಿಟ್ ಮಾಡಿಲ್ಲ?
ಗೊತ್ತೇನ್ರಿ, ಅವ್ರು ಅವಾಗಿಂದ ಮಾಡ್ಕೊ ಮಾಡ್ತಾ
ಯಾವ್ದನ್ನ
ನೀವು ಮಾಡಿಲ್ಲ,
ರೀ, ಎಂಟು ವರ್ಷದಿಂದ ಹೆಚ್ಚುವರಿ ಸಿಬ್ಬಂದಿ ಇಲ್ದಿದ್ದು ಈಗ ಹೆಂಗ
ಸೈಟ್ ವಿಸಿಟ್ ಎಲ್ಲ ಮಾಡೈತಪ್ಪ,
ಅವ್ರು ಅವಾಗಿಂದ
ಬರುತ್ತೆ?
ಮಾಡಿದ್ರೆ ಈಗ ಬೇರೆದಕ್ಕೆಲ್ಲ ಕ್ಲಬ್ ಮಾಡಿ
ಮಾಡ್ಕೊಂಡ್ ಬಂದಾರೆ, ಅವ್ರಿಗೆ ಕೊಡ್ಲೇಬೇಕು.
ಮೇಲ್ಮನೆಯವರು ಕೊಡೋ ತನಕ ಇವ್ರು ಹೆಂಗ್ ತೆಗಿಯಕ್ ಬರ್ತದೆ ನೋಡುತ್ತೆ ಹೇಳ್ರಿ?
ತಿರ್ಗಾ ಅದನ್ನ ರಬ್ ಮಾಡಕ್ ಹೋಗ್ಬೇಡಿ, ನಾನು ಮಾಡಿಸ್ತೀನಿ
ಯಾರಿಗೆ
ಮೇಲ್ಮನವಿಗೆ ಹೋಗಿದ್ದಾಳ ಅವಳು.
ಕೇಳಿ.
ಅವ್ರು ತೆಗಿಯೋದು ನಾವು ಕೇಳ್ತಾ ಇಲ್ಲ, ದಾನಮ್ಮನ್ ಕೊಡ್ರಿ
ಈಗ ಏನ್ ಮಾಡ್ಬೇಕು ಅದನ್ನ
ಮತ್ತೆ
ಕೆಲಸ
ಮಾಡೋಣ, ತಗೊಳ್ಳಿ.
ಮೇಲ್ಮನವಿಯಿಂದ ಏನ್ ಬರುತ್ತೆ ಅದನ್ನ ನಾವು
ಆಯ್ತು
ನೀವು
ಸಿಬ್ಬಂದಿ
ದಾನಮ್ಮನ್ ಫಸ್ಟ್ ಆಗ್ಬೇಕು.
ಆಯ್ತು, ಮಾಡಿದೀವಿ ತಗೊಳ್ಳಿ, ನಾವು ಮಾಡಿದೀವಿ.
ಮೇಲ್ಮನವಿ ದುಡ್ಡು ಕಟ್ಟಕ್ಕಷ್ಟೇ ಹೋಗಿರೋದು, ಕೆಲ್ಸದ್ದಲ್ಲ.
ಅದಕ್ಕಿಂತ ಮುಂಚೆ
ಆಗ್ಬೋದಾ ಈಶ್ವರಪ್ಪರೇ? ನಾನು ಮಾಡಿಸ್ತೀನಿ,
ಸರ್,
ಅಂತಿದ್ದಾರೆ.
ಅಷ್ಟು ಮಾಡಿಸ್ತೀನಿ.
ಅವ್ರು ಕಾಸು ಮಾಡ್ತಿದಾರೆ.
ವಜಾ ಮಾಡ್ತೀನಿ.
ಮೇಲ್ಮನವಿ ಹೋಗಿರೋದು ದುಡ್ಡು ಕಟ್ಟಕ್ಕೋಸ್ಕರ ಮೇಲ್ಮನವಿ ಹೋಗಿಲ್ಲ.
ನಾನು ಅದಕ್ಕೆ ಬಿಡಲ್ಲ ಬಿಡಿ, ನಾನು ವಸೂಲಿಗೆ ಹಾಕ್ತೀನಿ, ಆಗ್ಬೋದಾ?
ಅಲ್ಲ,
ಮಾಡ್ದಲೇ
ಅವ್ರದಲ್ಲ ರೀ, ಇವ್ರದ್ದು ಹೆಚ್ಚುವರಿ.
ಅವರು ವಜಾ ಹೆಂಗ್ ಮಾಡ್ತಿದಾರೆ ಅಂತ ಕೇಳ್ತಿದ್ದಾರೆ.
ಅವ್ರ ಯಾಕೆ ಹೆಚ್ಚುವರಿ ಹಾಕ್ತಾರೆ?
ಅದನ್ನ ಮೇಲ್ಮನವಿ ಹೋಗ್ಕೊಳ್ಳಿ ಅವ್ರು. ನಮ್ಗೆ ಹೆಚ್ಚುವರಿ ಸಿಬ್ಬಂದಿ ನಾನು ವಜಾ ಮಾಡಿಸ್ತೀನಿ,
ಸರ್, ವಜಕ್ಕೆ ಮೇಲ್ಮನವಿ ಇಲ್ಲ.
ಅಷ್ಟೇ.
ಅದನ್ನ ಅವ್ರ ಮೇಲ್ಮನವಿ ಹಾಕೊಳ್ಳಿ, ಅದಕ್ಕೂ ನಮಗೆ ಸಂಬಂಧ ಇಲ್ಲ.
ದುಡ್ಡು ಕಟ್ಟಕ್ ಮೇಲ್ಮನವಿಗೆ ಅಷ್ಟೇ ಅವರು.
ಅಲ್ಲ, ಅವ್ರದನ್ನ ಹಕ್ಕು ಅವ್ರು ಮಾಡ್ಕೊಳ್ಳಿ, ನಮ್ದು ಏನಿದೆ ಪ್ರೊಸೀಜರ್ ನಾನು ಮಾಡ್ತೀನಿ, ಆಗ್ಬೋದಲ್ವಾ?
ತಗಂತಾರ್ ಬಿಡ್ರಿ, ಅವ್ರ ಕೆಲ್ಸ ಇವ್ರು ತಗೊಳಕಾಗತ್ತಾ? ಇಲ್ಲ ಇಲ್ಲ, ನಮಗೂ ಸಂಬಂಧ ಇಲ್ಲ,
ಬಟ್ ದಯವಿಟ್ಟು ತಗೊಳ್ಳಿ, ಎದ್ದೊಳ್ಳಿ, ಹೊರಡೋಣ.
ಐದು ದಿನ ಟೈಮು ಇಷ್ಟನ್ನು ಮುಗಿಸಿ ನೀವು
ಇಲ್ಲ ಸಂಬಂಧ ಇಲ್ಲ.
ಐದ್ ದಿನಕ್ಕೆ ನಾನು ಮಾಡ್ತೀನಿ.
ನೆಕ್ಸ್ಟ್ ಆ ಸಂಬಂಧಿಸಿದ ನೀವು ಆಕ್ಷನ್ ಏನ್ ಹೇಳಿದ್ರಿ ಆ ಲೆಟ್ರು ನಮಗೆ ಇದೇ ಜಾಗದಲ್ಲಿ ಐದು ದಿನದೊಳಗೆ ಕೊಡ್ಬೇಕು.
ತಗೊಂಬರ್ರಿ, ನಾನು. ತೋರಿಸ್ರಿ ಇಲ್ಲಿ, ಹೇಳ್ತೀನಿ ನಾನು.
ನಾನು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ.
ಅಲ್ಲಿ ತನಕ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ತನಕ ಉಪವಾಸ ಮಾತ್ರ
ಅಲ್ಲೇ ಇರ್ತೀವಿ.
ಬೇಡ
ನಡೆಸ್ತೀವಿ.
ಹದಿನೈದು
ಇಲ್ಲ, ಉಪವಾಸ ಬಿಡ್ತೀವಿ, ಬಟ್
ಅಲ್ಲಲ್ಲ, ಹಾ
ಉಪವಾಸ ಬಿಡ್ತೀವಿ, ಹೋರಾಟ ಮಾಡ್ತೀವಿ.
ಇಲ್ಲೇ ನಾವ್ ಇರ್ತೀವಿ. ಇನ್ ಐದ್ ದಿನ
ಮುಖ
ಹೋರಾಟ ಬಿಡಲ್ಲ.
ಒಂದೇ ದಿನ.
ಅಲ್ಲ, ಆಯ್ತು
ಬಿಡ್ತೀವಿ.
ಹೋರಾಟ
ಯಾವತ್ತು
ಆಯ್ತು ಆಯ್ತು ಆಯ್ತು
ಕಂಟಿನ್ಯೂ ಮಾಡ್ತೀವಿ.
ಯಾವತ್ ಬರುತ್ತೆ ಐದ್ ದಿನ?
ಮಾಡಿ. ನಾನು ಇವೇನು ನೀವು ಹೇಳಿದಿರಲ್ಲ ಅಷ್ಟು ನಾನು ಬಗೆಹರಿಸ್ಕೊಡ್ತೀನಿ, ತಗೊಳ್ಳಿ.
ಐದ್ ದಿನ ಯಾವತ್ತು ಬರುತ್ತೆ? ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ. ಮಂಗಳವಾರ, ಬುಧವಾರ ಕೊಡ್ಬೇಕು ಸರ್ ನೀವು.
ನಾನು ಕೊಡಿಸ್ತೀನಿ.
ಒಂದಿನ ಎಕ್ಸ್ಟೆಂಡೇ ಕೊಟ್ಟಿದ್ದೀವಿ.
ಈಗ ನಾನು ಇವತ್ತೇ ಹೋಗಿ ಅವ್ರಿಗೆ ಹಾಕಿ ನಿಮ್ಗೆ ಐದು ದಿನದಲ್ಲಿ ಇವೇನು ಮೂರ್ ನಾಲ್ಕು ಇದಾವಲ್ಲ ಅಷ್ಟು ಕ್ಲಿಯರ್.
ಅದೇ ಮಂಗಳವಾರ ಅಥವಾ ಬುಧವಾರ ನೀವು ಅಪ್ಡೇಟ್ ಬರ್ಬೇಕು.
ಮಿಕ್ಕಿದವಕ್ಕೆ ಟೈಮ್ ಆಗುತ್ತೆ, ಮುಕ್ಕಿದ ಮಿಕ್ಕಿದವಕ್ಕೆ ಟೈಮ್ ಆಗುತ್ತೆ.
ಅಲ್ಲ, ಮಿಕ್ಕಿ
ಇವನ್ನ ನಾನು ವಜಾ ಮಾಡಿಸ್ತೀನಿ ಬಿಡಿ. ಅಧ್ಯಕ್ಷ ಪಿ ಡಿ ಇಲ್ಲೇ ಇದ್ದಾರೆ, ಅವ್ರಿಗೆ ಹೇಳಿ ನಾನು ಕ್ಲಿಯರ್ ಮಾಡಿಸ್ತೀನಿ, ಸರಿನಾ? ತಗೊಳ್ಳಿ.
ಮತ್ತೆ ಇನ್ನು ಐ ಇನ್ನು ಐದು ದಿವಸಕ್ಕೆ ಅವರೇ ಬರ್ತಾರೆ, ಕ್ಲಿಯರೆನ್ಸ್ ಆಗಿರೋರು ಬರ್ತಾರೆ ಅವರೇ. ನೀವು ಹೇಳ್ತೀರ ಸರ್, ಏಳು ತಿಂಗಳಿಂದ ಮಾಡಿದಾಗದೆ ಈಗ ಮಾಡ್ಬಿಡ್ತೀರ ಐದು ದಿವಸಕ್ಕೆ.
ಅದು ಸುಮ್ಮನೆ ರೀ. ಬೇರೆ ಯಾವ ಯಾವ್ದಕ್ಕೋ ಹೋಗಿ ಏ ಇವ್ರೆ ಈಗ ಸರಿಯಪ್ಪ, ಬೇರೆಯವನ್ನ ಈಗ ಸರ್ವೆ ಮಾಡಿ ಅಂತೀರಿ, ಅದು ಬೇರೆ.
ಸುಮ್ಮನೆ ಇರಿ ಸರ್, ಸುಮ್ಮನೆ ಮಾಡಿದಿರಿ ಅಲ್ಲ, ಅದು ಐದು ದಿವಸ ಮಾಡೋಕ್ಕಾಗತ್ತೆ ನಿಮಗೆ?
ಇದನ್ನ ಇದನ್ನ ಇಮಿಡಿಯೇಟ್ ನಾನು ಮಾಡಕ್ ಹೇಳಿದೀನಿ, ಅವ್ರ ಕೈಲಿ ಆಗೋದನ್ನ ಮಾಡ್ತಾ ಇದಾರೆ.
ಅಲ್ಲ, ತೆಗ್ದಾಕ್ತಾರ ಈಗ ಬಂದ್ ಕುತ್ಕೊಂಡ್ಬಿಟ್ರೆ ಅದಕ್ಕೂ ನೀವು ಸರಿ ಸಮ ಹೇಳ್ಬಿಡ್ತೀರಾ?
ನಾವೇನ್ ಹೇಳ್ತೀವಿ
ಸರಿಯಮ್ಮ, ಬೇಡ
ಎಲ್ಲಾರು ಬರೀ ಅಲ್ಲ ಅಲ್ಲ ಅಲ್ಲ
ಗೊತ್ತಿದಲ್ಲಮ್ಮ, ನಿಂಗೆ ಮಾತ್ರ ಹೇಳ್ತೀಯಲ್ಲ,
ಇರ್ಲಿ ಇರ್ಲಿ ತಗೊಳ್ಳಿ.
ಅಲ್ಲ, ಹೇಳೋದು ಎಲ್ಲದನ್ನು.
ನಾವು ಕೆಲ್ಸದ ಹೇಳ್ತಾ ಇದೀವಿ ನಾವು. ಏನೆಲ್ಲ ಜನ ಹೇಳ್ತಾರೆ.